ಹರಿಪ್ರಿಯ ಹೇಳ್ದಂಗೆ ಆ, ನಾವು ದರ್ಶನ ಮಾಡ್ತಿದ್ರೆ ಯಾಕಂದ್ರೆ ತಾಯಿ ನಮ್ಮನ್ನ ಕರ್ಸ್ಕೋಬೇಕು, ಆಕೆ ಆಶೀರ್ವಾದ ಇರಬೇಕು ಆಕೆ ದರ್ಶನ ಪಡೆಯೋದಕ್ಕೆ ಅಂತ ನಂಬ್ತೀವಿ. ಸೊ ಈ ಸಲನೂ ಅಂದ್ರೆ ಪ್ರತಿ ವರ್ಷ ತರ ಆ, ಬರುವಂತಹ ಒಂದು ನಮ್ಮ ಹವಿ ಅದು ಅಭ್ಯಾಸ, ಇದು ವಾಡಿಕೆ. ಈ ಸಲ ಸ್ಪೆಷಲ್ ಅಂದ್ರೆ ಮಗ ಇದ್ದಾನೆ. ಸೊ ಕಳೆದ ವರ್ಷ ಎಲ್ಲ ಇಬ್ರು ಬರ್ತಾ ಇದ್ವಿ, ಈ ಸಲ ಮೂವರು ಬಂದಿದ್ದೀವಿ. ಕಳೆದ ಸಲ ಬಂದಾಗ ಹೋಟೆಲ್ ಇದ್ದ, ಈಗ ಆಚೆ ಬಂದಿದ್ದಾನೆ. ಅವನಿಗೆ ತಾಯಿ ದರ್ಶನ ಮೊದಲನೇ ಸಲ. ಸೊ ಇದು ತುಂಬಾನೇ ತುಂಬಾನೇ ಆ, ಖುಷಿ ಆಗುತ್ತೆ. ಅಂಡ್ ಈ ಸಲ ಪ್ರಮುಖವಾಗಿ ನನಗೆ ಬಹಳ ಖುಷಿ ಕೊಟ್ಟಿದ್ದು, ಇಷ್ಟ ಆಗಿದ್ದು ಆರ್ಗನೈಸಿಂಗ್. ಈ ಅಥಾರಿಟೀಸ್ಗೆ, ಕಮಿಟಿಗೆ ತುಂಬಾನೇ ಹ್ಯಾಟ್ಸ್ ಆಫ್, ಅಭಿನಂದನೆಗಳು ನಿಮಗೆ. ಆ, ತುಂಬಾನೇ ತುಂಬಾನೇ ಆರ್ಗನೈಸ್ಡ್ ಆಗಿ ಮಾಡಿದಿರಿ. ಆ ಪ್ರೋಟೋಕಾಲ್ ಗಾಡಿಯಿಂದ ಹಿಡಿದು, ಪಾತಿಂದ ಹಿಡಿದು, ಕ್ರೌಡ್ ಮ್ಯಾನೇಜ್ಮೆಂಟ್ ಎಲ್ಲವೂ ಚೆನ್ನಾಗಿದೆ. ಒಳ್ಳೇದಾಗ್ಲಿ, ತಾಯಿ ಹಾಸನಾಂಬೆ ಅನುಗ್ರಹ ಎಲ್ಲರ ಮೇಲೂ ಇರ್ಲಿ.
ಮದುವೆ ಆದ ಹೊಸದಲ್ಲಿ ಇವ್ರು ಕರ್ಕೊಂಡ್ ಬಂದಿದ್ರು. ಆಮೇಲೆ ಇವ್ನು ನನ್ನ ಹೊಟ್ಟೆಲಿದ್ದ. ಈ ಸರಿ ಅವನ್ನ ಎತ್ಕೊಂಡು ಬಂದಿದ್ದೀವಿ. ಸೊ ಪುನಃ ಪುನಃ ದರ್ಶನ ಭಾಗ್ಯ ಕೊಡ್ಲಿ ಆ ತಾಯಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಹಾಸನಾಂಬೆ ಎಲ್ರಿಗೂ ಒಳ್ಳೇದು ಮಾಡಲಿ ಇಡೀ ಕರ್ನಾಟಕಕ್ಕೆ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಈ ಸರಿ ತುಂಬ ವೆರಿ ವೆಲ್ ಆರ್ಗನೈಸ್ಡ್ ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಟ್ರಾಫಿಕ್ ಜಾಮ್ ನಮಗೆ ಆಗಿತ್ತು, ಬರ್ತಾ ಹೋಗ್ತಾ ವೆಹಿಕಲ್ಸ್ ಎಲ್ಲ ಸ್ಟಕ್ ಆಗ್ತಾ. ಸೊ ಈ ಸರಿ ಕ್ರೌಡ್ನ ತುಂಬ ನೀಟಾಗಿ ಕಂಟ್ರೋಲ್ಡ್ ವೇ ಅಲ್ಲಿ ಏನೋ ಎಲ್ಲ ನಿಭಾಯಿಸ್ತಾ ಇದ್ದಾರೆ. And everything is so perfect ಅಂತ ಹೇಳ್ಬೋದು ಅಷ್ಟೇ. Thank you.
ಓಕೆಲ್ಲ.